ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯ ಆಟ ದಿನದಿಂದ ದಿನಕ್ಕೆ ಕುತೂಹಲ ಮೂಡಿಸ್ತಾ ಇದೆ. ಬಿಗ್ ಬಾಸ್ ಶುರುವಾಗಿ ಎಂಬತ್ತು ದಿನ ಆಗೋದಕ್ಕೆ ಬರ್ತಾ ಇದ್ದಂತೆ ಆಟದ ಗತಿಯೇ ಬದಲಾಗಿ ಹೋಗ್ತಾ ಇದೆ. ಬಿಗ್ ಬಾಸ್ ಶುರುವಾಗಿ ಎಂಬತ್ತು ದಿನ ಆಯಿತು ಅಂದ್ರೆ ಇನ್ನುಳಿದಿರೋದು ಅಬ್ಬಬ್ಬ ಅಂದ್ರೆ ಮೂವತ್ತರಿಂದ ನಲವತ್ತು ದಿನ ಮಾತ್ರ. ಬಿಗ್ ಬಾಸ್ ಒಟ್ಟು ನೂರು ದಿನದ ಆಟ ಅಂತಾರೆ. ಆದರೆ ಪ್ರತಿ ಸೀಸನ್ನಲ್ಲೂ ನೂರು ದಿನ ದಾಟಿ ಹೋಗುತ್ತೆ. ಕಳೆದ ಸೀಸನ್ನಲ್ಲಿ ಒಟ್ಟು ನೂರಿಪ್ಪತ್ತು ದಿನಗಳ ಕಾಲ ಬಿಗ್ ಬಾಸ್ ಪ್ರಸಾರ ಆಗಿತ್ತು. ಹೀಗಾಗಿ ಈ ಬಾರಿಯೂ ಅಷ್ಟೇ ದಿನ ಆಗಬಹುದು ಅಥವಾ ಒಂದೆರಡು ದಿನ ಹೆಚ್ಚು ಕಮ್ಮಿ ಆಗಬಹುದು ಅಷ್ಟೇ. ಹೀಗಾಗಿ ಇನ್ನುಳಿದಿರೋದು ಕೇವಲ ನಲವತ್ತು ದಿನದ ಆಟ ಮಾತ್ರ. ಬಿಗ್ ಬಾಸ್ ಮುಗಿಯೋ ಹಂತಕ್ಕೆ ಬರ್ತಾ ಇದ್ದಂತೆ ಸಿಕ್ಕಾಪಟ್ಟೆ ಕುತೂಹಲ ಮೂಡಿಸ್ತಾ ಇದೆ. ಈ ಬಾರಿಯ ಕಪ್ ಗೆಲ್ಲೋದು ಯಾರು ಅನ್ನೋದು ಬಹುತೇಕರ ಪಾಲಿಗೆ ಫಿಕ್ಸ್ ಆಗಿ ಹೋಗಿದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಪ್ ವಿನ್ನರ್ ಗಿಲ್ಲಿಯೇ ಅಂತ ಬಿಗ್ ಬಾಸ್ ನೋಡೋ ವೀಕ್ಷಕರು ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳು ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಗಿಲ್ಲಿಗೆ ಠಕ್ಕರ್ ಕೊಡೋದಿರ್ಲಿ, ಗಿಲ್ಲಿ ಸಮಕ್ಕೂ ಯಾರೂ ಬರ್ತಾ ಇಲ್ಲ. ಗಿಲ್ಲಿ ಸೈಡ್ಗೆ ಯಾವ ಸ್ಪರ್ಧಿ ಹೋಗೋದಿಕ್ಕಾಗ್ತಾ ಇಲ್ಲ. ಹೀಗಾಗಿ ಗಿಲ್ಲಿಯನ್ನ ಕರುನಾಡ ಜನ ಹೊತ್ತು ಮೆರೆಸ್ತಾ ಇರೋದು. ಬಡವರ ಮಕ್ಕಳು ಬೆಳಿಬೇಕು ಕಣಯ್ಯ ಅನ್ನೋ ಹಾಗೆ ಬಡವರ ಮನೆ ಹುಡುಗ ಗಿಲ್ಲಿ ಗೆಲ್ಲಬೇಕು ಅಂತ ತುಂಬಾ ಜನ ಹರಸಿ ಹಾರೈಸ್ತಿದ್ದಾರೆ. ಹೀಗಾಗಿ ಈ ಬಾರಿಯ ಬಿಗ್ ಬಾಸ್ ಗೆಲ್ಲೋದು ಯಾರು ಅಂತ ದೊಡ್ಡ ಚರ್ಚೆ ಏನೂ ಆಗ್ತಾ ಇಲ್ಲ. ಗಿಲ್ಲಿ ಜೊತೆ ಇನ್ನೊಬ್ಬರನ್ನ ಕಂಪೇರ್ ಮಾಡೋದಿಕ್ಕೂ ಆಗ್ತಾ ಇಲ್ಲ. ಈಗ ಜನರಿಗೆ ಇರೋ ಆಯ್ಕೆ ಒಂದೇ, ವಾರದ ಕೊನೆಯಲ್ಲಿ ಯಾರು ಹೊರ ಹೋಗ್ತಾರೆ, ಯಾರೆಲ್ಲ ಉಳ್ಕೋತಾರೆ ಅನ್ನೋದಷ್ಟೇ. ಹೀಗಾಗಿ ಜನರ ವೋಟಿಂಗ್ ಮೇಲೆ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳ ಭವಿಷ್ಯ ಅಡಗಿ ಕೂತಿದೆ. ಆತ್ಮೀಯರೇ, ಈ ವಾರ ಸ್ಪಂದನ ಅಥವಾ ಅಭಿಷೇಕ್ ಹೊರ ಹೋಗೋ ಚಾನ್ಸ್ ಇದೆ. ಅದರಲ್ಲೂ ಸ್ಪಂದನ ಅವರೇ ಈ ವಾರ ಹೊರ ಹೋಗಬೇಕು ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ಆದ್ರೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಆಗಿರೋದೇ ಬೇರೆ. ಸ್ಪಂದನ ಹಾಗೂ ಅಭಿಷೇಕ್ ಮುಂದಿನ ವಾರದ ಜೋಡಿ ಕ್ಯಾಪ್ಟನ್ ಆಗಿದ್ದಾರೆ. ಹೀಗಾಗಿ ಈ ವಾರ ಮನೆಗೆ ಹೋಗೋದಿರ್ಲಿ, ಮುಂದಿನ ವಾರವೂ ಮನೆಯಿಂದ ಹೊರ ಹೋಗೋದಿಲ್ಲ. ಎರಡು ವಾರ ಇಬ್ರು ಸೇಫ್. ಹೀಗಾಗಿ ಯಾರೂ ಊಹಿಸದ ಸ್ಪರ್ಧಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಇವರೇ ಹೋಗ್ತಾರೆ, ಇವರೇ ಉಳ್ಕೋತಾರೆ ಅನ್ನೋದನ್ನ ಗೆಸ್ ಮಾಡೋದಿಕ್ಕೂ ಆಗ್ತಾ ಇಲ್ಲ.
ಯಾಕಂದ್ರೆ ಈ ಸೀಸನ್ನಲ್ಲಿ ಜನ ಊಹಿಸಿದ್ದಕ್ಕಿಂತಲೂ ಮೀರಿದ ಶಾಕಿಂಗ್ ನ್ಯೂಸ್ನ ಬಿಗ್ ಬಾಸ್ ಕೊಡ್ತಾ ಇದೆ. ಮೊದಲ ವಾರವೇ ಡಬಲ್ ಎಲಿಮಿನೇಷನ್, ಆಮೇಲೆ ಮಿಡ್ ನೈಟ್ ಎಲಿಮಿನೇಷನ್, ನಂತರ ಮತ್ತೆ ಡಬಲ್ ಎಲಿಮಿನೇಷನ್. ಇದಾದ ಬಳಿಕ ದೊಡ್ಡ ದೊಡ್ಡ ಸ್ಪರ್ಧಿಗಳು ಅನ್ಸ್ಕೊಂಡವರೇ ಹೊರ ಹೋದ್ರು. ಕಾಕ್ರೋಚ್ ಸುಧಿ, ಚಂದ್ರಪ್ರಭಾ ಹಾಗೂ ಜಾಹ್ನವಿ ಈ ಮೂವರು ಕೊನೆಯವರೆಗೂ ಇರ್ತಾರೆ ಅಂತ ತುಂಬಾ ಜನ ಅನ್ಕೊಂಡಿದ್ರು. ಆದ್ರೆ ಅವರೇ ಗಂಟು ಮೂಟೆ ಕಟ್ಕೊಂಡು ಹೋದ್ರು. ಹೀಗಾಗಿ ಈ ಬಾರಿ ಟಿ ಆರ್ ಪಿ ನೋಡಿ ಗೇಮ್ ಪ್ಲಾನ್ ಮಾಡ್ತಾ ಇಲ್ಲ ಅನ್ನಿಸ್ತಿದೆ. ಯಾರಿಗ್ ಬೇಕಾದ್ರೂ ಯಾವ ಕ್ಷಣದಲ್ಲೂ ಗೇಟ್ ಪಾಸ್ ಕೊಡಬಹುದು. ಇದೇ ಕಾರಣಕ್ಕೆ ಈ ವಾರ ಯಾರು ಹೊರ ಹೋಗ್ತಾರೆ ಅನ್ನೋ ಕುತೂಹಲ ಮೂಡಿಸಿರೋದು. ಆತ್ಮೀಯರೇ, ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಇರೋದು ಒಟ್ಟು ಹದಿನಾಲ್ಕು ಸ್ಪರ್ಧಿಗಳು. ಈ ಹದಿನಾಲ್ಕು ಸ್ಪರ್ಧಿಗಳಲ್ಲಿ ಒಂಬತ್ತು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ರು. ಉಳಿದಿದ್ದು ಐದು ಸ್ಪರ್ಧಿಗಳು. Captain Dhanush, wild card entry Chaitra Rajat ಇವರ ಜೊತೆಗೆ ಅಶ್ವಿನಿ ಹಾಗೂ ರಘು ಸೇಫ್ ಆಗಿದ್ದಾರೆ. ಇವರನ್ನ ಬಿಟ್ರೆ ಎಲ್ಲರೂ ನಾಮಿನೇಟ್ ಆಗಿದ್ದಾರೆ. ಒಂಬತ್ತು ಜನರಲ್ಲಿ ಸ್ಪಂದನ ಹಾಗೂ ಅಭಿಷೇಕ್ ಮುಂದಿನ ವಾರದ ಜೋಡಿ ಕ್ಯಾಪ್ಟನ್ ಆಗಿದ್ದಾರೆ. ಹೀಗಾಗಿ ಇವರಿಬ್ರು ಈ ವಾರ ಉಳ್ಕೊಳ್ಳೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಇನ್ನುಳಿದಿರೋದು ಗಿಲ್ಲಿ, ಕಾವ್ಯ, ರಾಶಿಕಾ, ಸೂರಜ್, ಧ್ರುವಂತ್, ಮಾಳು ಹಾಗೂ ರಕ್ಷಿತಾ. ಈ ಏಳು ಮಂದಿಯಲ್ಲಿ ಒಬ್ರು ಹೊರ ಹೋಗಬೇಕು. ಗಿಲ್ಲಿ ಕಾವ್ಯಾರನ್ನ ಹೊರ ಕಳಿಸೋ ಮಾತೇ ಇಲ್ಲ. ಇನ್ನು ಧ್ರುವಂತ ಕಿರಿಕ್ ಮಾಡಿದ್ರು ಜನರಿಗೆ ಇಷ್ಟ ಆಗ್ತಿದ್ದಾರೆ. ಎರಡ್ ಮೂರು ವಾರದಿಂದ ಧ್ರುವಂತ್ ಬಗ್ಗೆ ಮೆಚ್ಚುಗೆಯ ಮಾತು ಕೇಳಿ ಬರ್ತಾ ಇದೆ. ಹೀಗಾಗಿ ಧ್ರುವಂತ್ ಹೊರ ಹೋಗೋದು ಅನುಮಾನವೇ. ಇನ್ನು ರಾಶಿಕಾ ರಾಶಿಕಾ ಈ ಮನೆಯ ಹೆಣ್ಮಕ್ಳಲ್ಲಿ ಟಫೆಸ್ಟ್ ಕಂಟೆಸ್ಟೆಂಟ್. ಟಾಸ್ಕ್ ಅಂತ ಬಂದ್ರೆ ಗಂಡ್ಮಕ್ಳಿಗೆ ಠಕ್ಕರ್ ಕೊಡುವಂತ ವ್ಯಕ್ತಿತ್ವದವರು. ಹೀಗಾಗಿ ರಾಶಿಕಾ ಕೂಡ ಸೇವ್ ಆಗ್ತಾರೆ. ಇನ್ನುಳಿದಿರೋದು ಸೂರಜ್, ರಕ್ಷಿತಾ ಹಾಗೂ ಮಾಳು. ಮಾಳು ಉತ್ತರ ಕರ್ನಾಟಕದ ಪ್ರತಿಭೆ. ಮಾಳುಗೆ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಅಭಿಮಾನಿ ಬಳಗ ಇದೆ. ಹೀಗಾಗಿ ಮಾಳು ಹೊರ ಹೋಗ್ತಾರೆ ಅನ್ನೋದು ಫಿಫ್ಟಿ ಫಿಫ್ಟಿ ಇದ್ದಂತೆ. ಹೋಗಬಹುದು ಅಥವಾ ಹೋಗದೆಯೂ ಇರಬಹುದು. ಇನ್ನುಳಿದಿರೋದು ರಕ್ಷಿತಾ ಹಾಗೂ ಸೂರಜ್. ಇವರ ಮಧ್ಯೆ ಇಬ್ರು ಹೊರ ಹೋಗೋ ಚಾನ್ಸ್ ಇದೆ. ರಕ್ಷಿತಾರನ್ನ ಕಳಿಸಲ್ಲ ಅಂತ ತುಂಬಾ ಜನ ಹೇಳಬಹುದು. ಆದ್ರೆ ಈ ಬಾರಿಯ ಬಿಗ್ ಬಾಸ್ ಎಲಿಮಿನೇಷನ್ ಪಟ್ಟಿ ನೋಡಿದ್ರೆ ಯಾವುದೂ ಅಸಾಧ್ಯ ಅಲ್ಲ ಅನ್ನಿಸ್ತಾ ಇದೆ. ನೋಡೋಣ, ನಾಳೆಯೇ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಅಂದ್ರೆ ಶುಕ್ರವಾರವೇ ಶನಿವಾರದ ಶೂಟಿಂಗ್ ಆಗೋದು. ಹೀಗಾಗಿ ನಿಮಗೊಂದಿನ ಮುಂಚೆಯೇ ಎಲಿಮಿನೇಷನ್ ಅಪ್ಡೇಟ್ ಕೊಡೋ ಕೆಲಸ ಮಾಡ್ತೀವಿ. ಆತ್ಮೀಯರೇ, ನಿಮ್ಮ ಪ್ರಕಾರ ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.